ಲೋಕಸಭಾ ಚುನಾವಣಾ ಫಲಿತಾಂಶ 2024 ಇನ್ನೇನು ಅಂತಿಮ ಘಟ್ಟದಲ್ಲಿ ಬಂದು ನಿಂತಿದೆ. ಈ ಒಂದು ಸಂದರ್ಭದಲ್ಲಿ ಉತ್ತರ ಪ್ರದೇಶದ ವಾರಣಾಸಿ ಕ್ಷೇತ್ರದಲ್ಲಿ ಪ್ರಧಾನಿ ಮೋದಿಗೆ ಭರ್ಜರಿ ಗೆಲುವಾಗಿದೆ. 1,52,513 ಮತಗಳ ಅಂತರದಿಂದ ಪ್ರಧಾನಿ ಮೋದಿ ಗೆಲುವು ದಾಖಲಿಸಿದ್ದಾರೆ. ಮೂರನೇ ಬಾರಿ ವಾರಣಾಸಿ ಕ್ಷೇತ್ರದಿಂದ ಪ್ರಧಾನಿ ಮೋದಿ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಮತ್ತೆ ಮತ್ತೆ ತಮ್ಮ ಛಾಪನ್ನ ನರೇಂದ್ರ ಮೋದಿ ಅವರು ಸಾಬೀತುಪಡಿಸ್ತಾ ಇದ್ದಾರೆ. ಆದರೆ ಇವರ ಈ ಛಾಪು ಎಷ್ಟರ ಮಟ್ಟಿಗೆ ಉಳಿದಿದೆ ಅನ್ನುವಂಥ ಪ್ರಶ್ನೆ ಕೂಡ ಈಗ ಅಭಿಮಾನಿಗಳಲ್ಲಿ ಮೂಡಿದೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂದರೆ, ರಾಯ್ಬರೇಲಿಯಲ್ಲಿ Rahul Gandhi 6.61 ಲಕ್ಷ ಮತಗಳನ್ನು ಪಡೆಯುವ ಮೂಲಕ BJP ಯ ದಿನೇಶ್ ಪ್ರತಾಪ್ ಸಿಂಗ್ ಅವರನ್ನ ಹಿಂದಿಕ್ಕಿದ್ರು. ಅದೇ ರೀತಿ ವಯನಾಡ್ನಲ್ಲಿ Rahul Gandhi 6.30 ಲಕ್ಷ ಮತಗಳನ್ನ ಪಡೆಯುವ ಮೂಲಕ ಮುಂದಿದ್ರು. ಇದೀಗ ವಾರಣಾಸಿ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರು 1,52,000 ಮತಗಳ ಅಂತರದಿಂದ ಗೆಲ್ಲುವ ಮೂಲಕ ತಮ್ಮ ಒಂದು ಗೆಲುವಿನ ಛಾಪನ್ನ ಎಲ್ಲೆಡೆ ಹಬ್ಬಿದ್ರೂ ಕೂಡ Rahul Gandhi ಅವರ ಗೆಲುವಿಗೆ ಹೋಲಿಸಿದ್ರೆ ಇದು ಕೊಂಚ ಮಂಕಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ Rahul Gandhi ಅವರು ಇದರ ದುಪ್ಪಟ್ಟು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಮತ ಎಣಿಕೆ ಆರಂಭವಾದಾಗ ನರೇಂದ್ರ ಮೋದಿ ಅವರು ಕೊಂಚ ಮುನ್ನಡೆಯನ್ನು ಪಡೆದಿದ್ರು. ಆದರೆ ಬಳಿಕದ ಎಣಿಕೆಯಲ್ಲಿ Congress ನ ಅಜಯ್ ರಾವ್ ಅವರು ಹೆಚ್ಚಿನ ಮತಗಳನ್ನ ಗಳಿಸ್ತಾ ಹೋದ್ರು. ಆದರೆ ಹೋಗ್ತಾ ಹೋಗ್ತಾ ನರೇಂದ್ರ ಮೋದಿ ಅವರು ಗೆಲುವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ Rahul Gandhi ಅವರ ಗೆಲುವಿಗೆ ನರೇಂದ್ರ ಮೋದಿ ಅವರ ಗೆಲುವನ್ನ ಹೋಲಿಸಿ ನೋಡಿದಾಗ ಎಲ್ಲೋ ಒಂದು ಕಡೆ Rahul Gandhi ಅವರ ತಟ್ಟೆ ಸ್ವಲ್ಪ ಜಾಸ್ತಿನೇ ತೂಗ್ತಾ ಇದೆ ಅಂತಾನೆ ಹೇಳ್ಬೋದು.